ನಿಮ್ಮಲ್ಲಿ ಒಂದು ಏನಾದ್ರು ಚೇಂಜಸ್ ಆಗಿದೆ, ಬದಲಾವಣೆ ಆಗಿದೆ ಅಂತಂದರೆ ಅದು ಯಾವ್ಯಾವ ವಿಷಯಕ್ಕೆ ತೊಗೊಂಬಂದಿದ್ದೀರಾ ನೀವು?
ಮ್ಯಾಮ್ ಸಿಕ್ಕಾಪಟ್ಟೆ ಆಗಿದೆ. ಟ್ಯಾಬಲ್ಲಿ ಸಿಕ್ಸ್ ಪ್ಯಾಕ್ ಇರೋದು ಮುಖ್ಯ ಅಲ್ಲ, ಜೇಬಲ್ಲಿ ಸಿಕ್ಸ್ ಲ್ಯಾಕ್ ಇರೋದು ಮುಖ್ಯ ಅಂತ.
ಬಿಗ್ ಬಾಸ್ ಗೆದ್ದಿದ್ರೆ ಐವತ್ತು ಲಕ್ಷ ನಿಮ್ದಾಗ್ತಿರ್ತಾ ಇತ್ತು. ಸೊ ಆ ಒಂದು ಅಮೌಂಟು ಮಿಸ್ ಮಾಡ್ಕೊಂಡಿದ್ರೆ ಬೇಜಾರು ಎಷ್ಟಿದೆ? ಆ್ಯಂಡ್ ಅದು ಸಪೋಸ್ ನಿಮಗೆ ಸಿಕ್ಕಿತ್ತು ಅಂದರೆ ನಿಮ್ಮ ಲೈಫ್ ಯಾವ ಥರ ಚೇಂಜ್ ಆಗ್ತದೆ? ಬಿಗ್ ಬಾಸ್ನ ಯಾರು ಗೆಲ್ಲಬೇಕು ಅಂತ ನಿಮ್ಗನ್ಸುತ್ತೆ, ಯಾರು ಗೆಲ್ತಾರೆ ಅಂತ ನಿಮ್ಗನ್ಸುತ್ತೆ ಇವಾಗಿನ ಒಂದು ಟ್ರೆಂಡ್ ನೋಡ್ತಾ ಹೋದರೆ?
ನನ್ನ ಒಳ್ಳೆ ಫ್ರೆಂಡ್ ಅವರು, ಅಂದರೆ ಅಲ್ಲಿ ಇರೋರೆಲ್ಲ ಫ್ರೆಂಡೇ. ನಿಜ ಖುಷಿದೆ. ಹಂಗೆ ಆಡ್ತಿದ್ರೆ ಆಡಲಿ ಮ್ಯಾಮ್, ಒಳ್ಳೇದಲ್ಲ, ಇನ್ನೂ ಚೆನ್ನಾಗಾಗಲಿ, ಅವ್ನಿಗೆ ಬದುಕು ಚೆನ್ನಾಗಿರುತ್ತೆ ಆಚೆ ಬಂದಮೇಲೆ. ತುಂಬ ಗೊತ್ತಿರೋ ಹುಡುಗ ನಂಗೆ ಅವನು, ತುಂಬ ಬಡವ ಅವನು, ಕಷ್ಟ ಬಿದ್ದು ಬಂದವನು.
ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಂಡಿರುವಂತಹ ಒಂದು ಐದು, ನಾಲ್ಕರಿಂದ ಐದು ವಿಷಯ ಮನೆ ಜನ.
ಮ್ಯಾಮ್ ಅಲ್ಲಿರೋರು ಎಲ್ಲರೂ ಎಲ್ಲರ ಬಗ್ಗೆನೂ ತಪ್ಪು ತಿಳ್ಕೊತಾ ಇರ್ತಾರೆ. ಅಲ್ಲಿ ತಪ್ಪು ತಿಳ್ಕೊತಾ ಇರೋದೇ ಆಟ. ಸರಿ ತಿಳ್ಕೊಂಬಿಟ್ರೆ ಯಾಕೆ ಮೇಡಮ್, ಯಾರು ಯಾಕೆ ಕಿತ್ತಾಡ್ತೀವಿ, ಯಾರು ಯಾಕೆ ಹೊಡೆದಾಡ್ತೀವಿ, ಎಲ್ಲರೂ ಎಲ್ಲರ ಬಗ್ಗೆನೂ ತಪ್ಪೇ ತಿಳ್ಕೊಳ್ಳೋದು.
ಸರ್, ನಿಮ್ಮ ಬಗ್ಗೆ ಒಂದು ನಾಲ್ಕು ಅಟ್ಲೀಸ್ಟ್ ಏನೇನು ತಪ್ಪು ತಿಳ್ಕೊಂಡಿರ್ಬೋದು ಸುದಿ ಬಗ್ಗೆ ಅಂತ.
ಏ ಹಿಂಗೆ ಹೆಂಗೆ ಕೇಳಿದ್ರೆ ಏನು ಹೇಳಿ ನಾನು, ಏನೇನು ತಪ್ಪು ತಿಳ್ಕೊಂಡಿರ್ಬೋದು, ಏನು ನನಗೆ ಅರ್ಥನೇ ಆಗ್ತಿಲ್ಲ ಮ್ಯಾಮ್. ಏನು ಏನು ತಪ್ಪು ತಿಳ್ಕೊಳ್ಳೋದು?
ನಾನೇ ಹೇಳ ಸುದಿ ಬಗ್ಗೆ ಇವಾಗ ಸುದಿ ಆಟ ಆಡಲ್ಲ, ಹೆದರ್ಕೊಳ್ತಾರೆ ಅಂತ ತಪ್ಪು ತಿಳ್ಕೊಂಡಿದ್ದಾರಾ?
ಇಲ್ಲ ಮ್ಯಾಮ್, ಅದು ತಪ್ಪು ತಿಳ್ಕೊಳ್ಳೋದು ಕರೆಕ್ಟೇ ಅದು, ಹೌದು. ನಾನು ಹೇಳ್ತಿದ್ದೆ ಅಪ್ಪ ನನಗೆ ನಿಮ್ಮ ಥರ ಎಲ್ಲ ಹಿಂಗೆಲ್ಲ ಎದ್ದು ಬಿದ್ದು ಹಿಂಗೆಲ್ಲ ಮುರ್ಕೊಂಡು ಹಿಂಗೆಲ್ಲ ಇಲ್ಲಪ್ಪ, ಏನೋ ಪಾರ್ಟಿಸಿಪೇಟ್ ಮಾಡಬೇಕು, ಒಂದು ಮಟ್ಟಕ್ಕೆ ಆಡಬೇಕು. ನಾನೇನು ಅಥ್ಲೆಟ್ಟು ಒಲಿಂಪಿಕ್ಸಿಗೆ ಬಂದಿಲ್ಲ, ನಾನು ಇದು ಜೂಡೋ ಇದೋ ಅಥವಾ ಕುಸ್ತಿದೋ ಅಲ್ಲ, ನಾನು ಗೆಲ್ಲೇಬೇಕು, ನೀನು ದಬಾಕಿ ದಬಾಂಗ್ ಫಿಲಮಲ್ಲಿ ಗೆಲ್ತಾರಲ್ಲ ಹಂಗೆ ಗೆಲ್ಲಬೇಕು ಅಂತೇನಿಲ್ಲಪ್ಪ, ಪಾರ್ಟಿಸಿಪೇಟ್ ಮಾಡೋದು ನಾನೇ ಹೇಳಿದ್ದೀನಿ, ಓಪನಾಗಿ ಹೇಳಿದ್ದೀನಿ.
ಸುದಿ ಗ್ರೂಪಿಸಮ್ ಮಾಡ್ತಾರೆ, ಬೇರೆಯವ್ರ ಕಡೆ ಹೋಗೋದಕ್ಕೆ ಅವರಿಗೆ ಕಂಫರ್ಟ್ ಝೋನ್ ಸಿಗೋದಿಲ್ಲ ಅಂತ ಹೇಳ್ತಾರೆ.
ಮೇಡಮ್ ಹಂಗೆ ಗ್ರೂಪಿಸಮ್ ಮಾಡೋಂಗಿದ್ರೆ ಆ ಟೀಮಿಂದ ಈ ಟೀಮು, ಈ ಟೀಮಿಂದ ಆ ಟೀಮ್ ಓಡಾಡ್ಬಿಡ್ತಿದ್ದೆ. ನನಗೆ ಯಾರು ಇಷ್ಟನೋ ಅಲ್ಲಿ ಅದನ್ನು ಚಿಕ್ಕದಿಂದ ಹಂಗೆ ಬೆಳೆದಿದ್ದೆ. ಅಲ್ಲೇ ಹೇಳ್ತೀನಿ, ಕೃಷ್ಣನಿಂದ ಯಾರಿದ್ರು ಅವ್ರು ಗೆಲ್ತಾರೆ ಅನ್ನೋದು ನಂಬಿಕೆ ಇರುತ್ತೆ. ದುರ್ಯೋಧನ ಇದ್ದರೆ ಸಾಯ್ತೀನಿ ಅಂದರು ಕರ್ಣ ದುರ್ಯೋಧನ ಜೊತೆನೇ ಇರ್ತಾನೆ. ಆ ಥರ ಕರ್ಣನ ಥರ ಬೆಳೆದವ್ರು ನಾವು ಅಂತ. ಹಂಗಾಗಿ ನೋಡಿ, ನಾನು ಇವಾಗ ಆಚೆ ಬಂದಿರ್ಬೋದು, ಬಂದ ಮೇಲೂ ನಾನು ಅಶ್ವಿನಿ ಜಾನ್ವಿ ಮ್ಯಾಮ್ ಅವ್ರ ಜೊತೆ ಇದ್ದೆ, ಸೋತ್ ಆಚೆ ಬಂದಿರ್ಬೋದು, ಅದೇನೋ ಓಕೆ, ಬಟ್ ನಾನು ಅವ್ರ ಜೊತೆನೇ ಇದ್ದೆ, ಅದೇ ಸತ್ಯ ತಾನೇ. ಅಲ್ಲಿ ನನಗೊಂದು ಕಂಫರ್ಟಬಲ್ ಇದಿತ್ತು, ಫೀಲ್ ಆಗ್ತಿತ್ತು, ಅಲ್ಲೇ ಇರ್ತಿದ್ದೆ. ಹಂಗಿದ್ದಿದ್ರೆ ಈ ಟೀಮು ಆ ಟೀಮ್, ಈ ಸೂರಜು ಧನು ಅವರೆಲ್ಲ ಒಂಟಿಯಿಂದ ಬಂದು ಧನು ಆ ಕಡೆಗೆ ಹೋದರು, ಸೂರಜು ನಮ್ಮ ರೂಮಲ್ಲಿದ್ದವರು ಆ ಕಡೆಗೆ ಹೋದರು, ನಾವು ಎಲ್ಲೂ ಹೋಗ್ಲ. ನಾನು ಯಾ ನಾನು ಆಚೆ ಹೋಗೋರು ಇದೇ ಮಂಚದ ಮೇಲೆ ಮಲ್ಕೊಳ್ಳೋದಂತ ಅಲ್ಲೇ ಇದ್ದೆ. ನಮ್ಮ ರೂಮಿಂದ ಎಲ್ಲರೂ ಒಬ್ಬೊಬ್ಬರೇ ಹೋಗಿದ್ರು, ನೀವು ಅಬ್ಸರ್ವ್ ಮಾಡಿ. ಹ್ಞೂ ಹಾಂ
ಸೊ ಇನ್ನೊಂದು ತಪ್ಪು ತಿಳ್ಕೊಂಡಿರ್ಬೋದು ಅಂತಂದರೆ, ನಿಮ್ಮ ನಿಮ್ಗೇನದು ಒಂದು ಅಥಾರಿಟಿ ಲಾಕೆಟ್ ಕೊಟ್ಟಿದ್ರಲ್ಲ, ಸೊ ಚಂದ್ರಪ್ರಭಾಗ ಆಟ ಆ ಒಂದು ವೀಕಲ್ಲಿ ತೊಗೊಳೋದು ಬದಲು ಈ ವೀಕಲ್ಲಿ ತೊಗೊಂಡ್ಬಿಟ್ಟಿದ್ರೆ ಉಳಿತಾ ಇದ್ರು. ಎಲ್ಲೋ ಒಂದು ಕಡೆ ನಾನೇ ಎಲಿಮಿನೇಟ್ ಆಗ್ಬಿಡ್ತೀನೇನೋ, ಚಂದ್ರಪ್ರಭಾ ಉಳ್ಕೊಂಡ್ಬಿಡ್ತಾರೇನೋ ಭಯ ಇತ್ತು ಸುದಿಗೆ.
ಮ್ಯಾಮ್ ಇವಾಗ ನಮ್ಮ ಹತ್ರ ಲೈಫ್ ಲೈನ್ ಇದೆ ಅದು ಅಲ್ವಾ ಮೇಡಮ್. ಈಗ ನೀವು ಅರ್ಜೆಂಟಾಗಿ ಇಂದಿರಾನಗರಕ್ಕೆ ಹೋಗ್ಬೇಕು, ಓಡ್ಕೊಂಡು ಹೋಗ್ತೀರಾ ನೀವು? ನಿಮ್ಗೆ ಡಿಯೋ ಇದ್ದರೆ ಡಿಯೋ ಎತ್ಕೊಂಡು ಹೋಗ್ತೀರಾ ಮ್ಯಾಮ್? ಓಡ್ಕೊಂಡು ಹೋಗ್ತೀರಾ, ಡಿಯೋಲ್ ಹೋಗ್ತೀರಾ? ನಾನು ಡಿಯೋಲೇ ಬಂದಿದ್ದು ಮ್ಯಾಮ್, ನಾನು ಯಾಕೆ ಓಡಲಿ ಮ್ಯಾಮ್? ಐತಲ್ಲ ಮ್ಯಾಮ್, ಇಟ್ಟೆ ಮ್ಯಾಮ್. ಅದ್ರ ಸಮೇತ ಆಚೆ ಬಂದ್ಬಿಟ್ಟಿದ್ರೆ ನೀವು ಹೆಂಗೆ ನಗ್ತಾ ಇದ್ರಿ ಇವತ್ತಿಲ್ಲ ಹಿಡ್ಕೊಂಡು ಅಂತ, ಆ ದೊಡ್ಡ ಕೆಲಸ ಮಾಡ್ಕೊಂಡ್ರಿ ಸುದ್ದಿ ಅವರೇ ಅಂತ. ಕರೆಕ್ಟ್ ಮಾಡಿದ್ದೀನಿ ನಾನು.
ಅದು ಅದನ್ನು ತಪ್ಪು ತಿಳ್ಕೊಂಡಿರ್ಬೋದು ಮೋಸ್ಟ್ಲಿ.
ಇರ್ಬೋದು ಇರ್ಬೋದು, ನಾನು ಕರೆಕ್ಟ್ ಮಾಡಿದ್ದೀನಿ.
ಸೊ cockroach sudhi ಮನೇಲಿದ್ರು ಅಂತಂದರೆ, ಇವಾಗ ಸತ್ ದೊಡ್ಡ ಬಿಗ್ ಬಾಸ್ ಮನೇಲಿ ಇದ್ದಿದ್ರು ಅಂತಂದರೆ ಸರ್ವೈವ್ ಆಗೋದಕ್ಕೆ ಇನ್ನು ಮುಂದೆ, ಯಾಕಂದರೆ sudeep ಸರ್ ನಿಮಗೆ ಹಿಂಟ್ ಕೊಟ್ಟಿದ್ರು, ಓಕೆನಾ?
ದೊಡ್ಡ ಮನೇಲಿ, ಬಿಗ್ ಬಾಸ್ ಮನೇಲಿ ಹಿಂಟ್ ಕೊಟ್ಟಿದ್ರು ಆ ವಾರ ತುಂಬ ಜೋರಾಗಿ. ಯಾವುದು
ಸೊ ಇನ್ಮುಂದೆ ಸರ್ವೈವ್ ಆಗೋದಕ್ಕೆ ಯಾವ ಒಂದು ಐದು ಕೆಲಸಗಳನ್ನು ನೀವು ಮಾಡ್ತಾಯಿದ್ರಿ?
ಮ್ಯಾಮ್ ಮೇನು ಆ ಟಾಸ್ಕಲ್ಲಿ ಇನ್ನೊಂಚೂರು ಸೀರಿಯಸ್ನೆಸ್ ತೋರಿಸಿರ್ತಿದ್ದೆ.
ಆಮೇಲೆ ಅದೇ ಅಣ್ಣ ಒಂಚೂರೆಲ್ಲ ಇಂಟ್ಕೊಡ್ತಿದ್ರು ಈ ಟೀಮ್ದು ಒಂದು ಸ್ವಲ್ಪ, ಅಲ್ಲಿಂದ ಎಲ್ಲೋ ಎಚ್ಚೆತ್ಕೊಂಡಿರ್ತಿದ್ದೆ. ಇನ್ನೊಂದು ಸ್ವಲ್ಪ ಬೋಲ್ಡಾಗಿ ಮಾತಾಡ್ತಿದ್ದೆ ಅನ್ಸುತ್ತೆ ಮ್ಯಾಮ್. ತುಂಬ ಐದಷ್ಟು ಗೊತ್ತಿಲ್ಲ ನನಗೆ, ಒಂಚೂರೆಲ್ಲ ಎಚ್ಚೆತ್ಕೊಂಡಿರ್ತಿದ್ದೆ ಮ್ಯಾಮ್. ಹೌದು ಹೌದು, ಒಂದು ಸ್ವಲ್ಪ ಅನಿಸಿತ್ತು ಎಲ್ಲೋ ಮಿಸ್ ಹೊಡಿತಿದೆ ಅಂತ, ಅಷ್ಟೆಲ್ಲ ಆಚೆ ಬಂದೆ.
ಓಕೆ, ಸೊ ಬಿಗ್ ಬಾಸ್ ಮನೆಯಲ್ಲಿ ಆ, ನಿಮಗೆ ಅಥಾರಿಟಿ ಕೊಟ್ಟಿದ್ರು ಅಂತಂದ್ರೆ ಒಂದು ಐದು ಜನನ ನೀವು ಹೋಗೋಕ್ಕೂ ಮುಂಚೆ ಆ ಐದು ಜನನ ವಾಪಸ್ ಕಳಿಸ್ಬಿಡಿ, ಇಲ್ಲ ನಾಲ್ಕು ಜನನ ವಾಪಸ್ ಕಳಿಸ್ಬಿಟ್ಟು ನೀವು ಸರ್ವೈವ್ ಆಗಬೇಕು, ಮನೇಲಿ ಸೇಫ್ ಆಗಿರಬೇಕು ಅಂದರೆ ಯಾರ್ಯಾರು ಕಳಿಸ್
ಆಗ ಸ್ಟ್ರಾಂಗ್ ಅವ್ರನ್ನ ಕಳಿಸಿದ್ದೆ ಮ್ಯಾಮ್. ಇವ್ರು ಹೋಗೋದೇ ಇಲ್ಲ ಅನ್ನೋ ಥರದ್ದು ಒಂದಷ್ಟು ಕಾನ್ಫಿಡೆನ್ಸ್ ಇರುತ್ತೆ ಗೊತ್ತಾ, ಅಂಥವ್ರನ್ನ ಕಳಿಸಿದೆ. ಡಮ್ಮಿ ವಿಕೆಟ್ಗಳನ್ನೆಲ್ಲ ಇಟ್ಕೋತಿದ್ದೆ, ಸ್ಟ್ರಾಂಗ್ ಅವ್ರನ್ನ ಕಳಿಸ್ತಿದ್ದೆ ಮ್ಯಾಮ್. ಮೇ ಬಿ ನಾನು gilli ಅವ್ರ ಹೆಸರು ತೊಗೋತಿದ್ದೆ ಅನ್ಸುತ್ತೆ ಆ ಟೈಮಲ್ಲಿ, ಅಶ್ವಿನಿ ಮ್ಯಾಮ್ ಹೆಸರು ತೊಗೋತಿದ್ದೆ ಅನ್ಸುತ್ತೆ, ಮ್ಯಾ ಜಾನ್ವಿ ಮ್ಯಾಮ್ ಹೆಸರು ತೊಗೋತಿದ್ದೆ ಅನ್ಸುತ್ತೆ, ರಕ್ಷಿತಾ ಅವ್ರ ಹೆಸರು ತೊಗೋತಿದ್ದೆ ಅನ್ಸುತ್ತೆ, ಇನ್ನೊಬ್ಬರು ಇನ್ಯಾರೋ ಅನ್ಸ ರಘು ಅವ್ರ ಹೆಸರು ತೊಗೋತಿದ್ದೆ ಅನ್ಸುತ್ತೆ.
ಸೊ ಎಲ್ಲ ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್ಗಳನ್ನ ವಾಪಸ್ ಕಳಿಸಿ ವೀಕ್ ಇರೋರನ್ನ ಮನೇಲಿ ಇಟ್ಕೊಂಡು ನೀವು ವಿನ್ ಆಗಿ ಬರಬೇಕು ಅಂತ.
ಎಲ್ಲರೂ ಅದೇ ಮಾಡ್ತಾ ಇರೋದು ಮ್ಯಾಮ್. ಅಲ್ಲಿ ನೀವು ಮಾರಾತೋ ಹಾತಿಕೋ ಮಾರಂತ ಒಂದು ಇದೆ ಮ್ಯಾಮ್, ಹಳೆ ಇದು ಅಲ್ವಾ ಮ್ಯಾಮ್, ಮಾರಾತೋ ಹಾತಿಕೋ ಈ ಮಾರಂಗೆ, ಹಂಗೆ ಎಲ್ಲರೂ ಯೋಚನೆ ಮಾಡೋದು. ಹೌದು
ಓಕೆ, ಸೊ ಬಿಗ್ ಬಾಸ್ ಮನೆಯಲ್ಲಿ ಊಟದ ವಿಷಯಕ್ಕೆ ಬಂತು ಅಂತಂದರೆ ನಿಮಗೆ ಇಷ್ಟ ಆಗಿರುವಂತಹ ಒಂದಿಷ್ಟು ಊಟನ ತಗೊಳ್ಳಿ ಸುದಿ ನೀವು ಅಂತಂದು ನೀವು ಬಿಗ್ ಬಾಸ್ ನಿಮಗೆ ಹೇಳಿದ್ರು ಅಂತಂದರೆ ಯಾವ ಆ ಐಟಮ್ಸ್ನ ನೀವು ತಗೊಳ್ತೀರಿ?
ಮ್ಯಾಮ್. ನಾನು ಕರೆಕ್ಟಾಗೆ ಬುದ್ಧಿ ಬಂದಾಗಿಂದ, ನಾನು ನೆನಪಿರಂಗಿಂದ ನಾನು ತಿನ್ನೋದೇ ಮಾಂಸ ಮ್ಯಾಮ್. ಯಾವ್ದಾದ್ರು ಪರವಾಗಿಲ್ಲ, ಮಾಂಸನೇ, ಮಟನ್ ಅಂದರೆ ನಾನ್ ವೆಜ್ಜೇ ಹೇಳ್ತಿದ್ದೆ ಮ್ಯಾಮ್. ನಾನು ವೆಜ್ ಯಾವತ್ತೂ ಇಷ್ಟಪಟ್ಟು ತಿಂದೇ ಇಲ್ಲ ಮ್ಯಾಮ್. ಇವರೇನೋ ದೀಪಾವಳಿದಲ್ಲೂ ಕೇಳಿದ್ದಾರೆ ನಮ್ಮ ಫ್ರೆಂಡು, ನಮ್ಮ ಮಿಸ್ಸಸ್ನೆಲ್ಲ, ಅವರು ಅದನ್ನೇ ಹೇಳಿದ್ರಂತೆ, ಅವ್ನು ಮಾಂಸ ಬಿಟ್ಟು ಏನೇನೋ ತಿಂದಿದ್ದು ನೋಡೇ ಇಲ್ಲ ಅಂತ. ಇಲ್ಲ ನೀವು ವೆಜ್ಜೇ ಕಳಿಸ್ಬೇಕು ಅಂದಾಗ ಅವರು ಏನೋ ಒಂದು ಕಳಿಸಿದ್ರು ಅಷ್ಟೇ. ನಾನು ವೆಜ್ ತಿನ್ನೋದೇ ಇಲ್ಲ ಮ್ಯಾಮ್.
ಸ್ವೀಟ್ಸ್ ಅಂತಂದರೆ ಏನಂದ್ರೆ ಏನಾದರೂ ಆರ್ಡರ್ ಮಾಡ್ಕೊಳ್ತಾ ಇದ್ರಾ?
ಸ್ವೀಟು ನಾನು ಯಾ ಏನಿದ್ರು ತಿಂತೀನಿ ಮ್ಯಾಮ್, ಇಷ್ಟ. ಇದು ವೆಜ್ ತಿನ್ನಲ್ಲ ಮ್ಯಾಮ್. ನಾನು ನಾಷ್ಟಕ್ಕೂ ವೆಜ್ ತಿಂತಿರಲಿಲ್ಲ ಮ್ಯಾಮ್, ಆಚೆ ನಾನ್ ವೆಜ್ಜೇ ತಿಂತಾಯಿದ್ದಿದ್ದು.
ಸೊ gilli ಹೇಳ್ತಾರೆ ಒನ್ ಮ್ಯಾನ್ ಆರ್ಮಿ ಅಂತ, because ಗಿಲ್ಲಿಯಿಂದಾನೇ ಮನೆಯಲ್ಲಿ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಇದೆ, ಗಿಲ್ಲಿಯಿಂದನೇ ಎಷ್ಟೊಂದು ಜನ ಬಿಗ್ ಬಾಸ್ ನೋಡ್ತಾ ಇದ್ದಾರೆ, gilli ಈ ಬಿಗ್ ಬಾಸ್ ಸೀಸನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಒಳ್ಳೇದು ಮ್ಯಾಮ್, ಖುಷಿ ಇದೆ. ತುಂಬ ಗೊತ್ತಿರೋ ಹುಡುಗ ನಂಗೆ ಅವನು, ತುಂಬ ಬಡವ ಅವನು, ಕಷ್ಟ ಬಿದ್ದು ಬಂದವನು. ಹಂಗೆ ಆಗ್ತೀರ ಆಗಲಿ ಮ್ಯಾಮ್, ಒಳ್ಳೇದಾಗಲಿ. ಗಿಲ್ಲಿಗೆ ಅದೇ ತುಂಬ ಖುಷಿ ಇದೆ. ನನ್ನ ಒಳ್ಳೆ ಫ್ರೆಂಡ್ ಅವನು, ಅಂದರೆ ಅಲ್ಲಿ ಇರೋರೆಲ್ಲ ಫ್ರೆಂಡೇ, ನಿಜ ಖುಷಿ ಇದೆ. ಹಂಗೆ ಆಡ್ತಿದ್ರೆ ಆಡಲಿ ಮ್ಯಾಮ್, ಒಳ್ಳೇದಲ್ಲ, ಇನ್ನೂ ಚೆನ್ನಾಗಾಗಲಿ, ಅವ್ನಿಗೆ ಬದುಕು ಚೆನ್ನಾಗಿರುತ್ತೆ ಆಚೆ ಬಂದಮೇಲೆ, ಮಾಡಲಿ ಮ್ಯಾಮ್.
ಸೊ ಏನು because ಎಲ್ಲರೂ ಹೇಳ್ತಾರೆ gilli, ನೀವು ಒನ್ ಒನ್ ಅವರ್ ನೋಡ್ತೀರಾ ಗಿಲ್ಲಿನ, ನಾವು ಟ್ವೆಂಟಿ ಫೋರ್ ಅವರ್ಸ್ gilli ಜೊತೆ ಸರ್ವ ಇರಬೇಕು ಮನೆಯಲ್ಲಿ, ಸಿಕ್ಕಾಪಟ್ಟೆ ಇರಿಟೇಷನ್ ಆಗುತ್ತೆ, ಆ ಥರದ್ದು ಏನಾದರೂ ಆಗತ್ತಾ gilli ಅವರಿಂದ?
ಅದಾಗುತ್ತೆ ಮ್ಯಾಮ್, ಇರಿಟೇಷನ್ ಆಗುತ್ತೆ, ಹೌದು ಆಗುತ್ತೆ. ಅಂದರೆ ಎಲ್ಲೂ ಈಗ ನಾವು ಈ ಮೂರು ಜಾಮೂನ್ ತಿನ್ನೋಕೆ ಚೆನ್ನಾಗಿರುತ್ತೆ, ಮೂವತ್ತು ಜಾಮೂನ್ ತಿಂತೀವ ಮ್ಯಾಮ್ ನಾವು. ಅಲ್ಲಿ ಮೂವತ್ತು ಜಾಮೂನ್ ತಿನ್ನಿಸ್ತಾನೆ ಅವನು, ಆಚೆ ಕಡೆ ಆದರೆ ಮೂರು ಜಾಮೂನು, ಅದು ಚೆನ್ನಾಗಿರುತ್ತೆ ನಿಮಗೆಲ್ಲ. ಅಲ್ಲಿ ಹಂಗೆ ಆಗುತ್ತೆ ಅನಿಸುತ್ತೆ, ಲೋ ಕಮ್ಮಿ, ನಾನೇ ಹೇಳೋ ಸಾಕು ಕಮ್ಮಿ ಮಾಡಿ, ಎಷ್ಟು ಒಂದು ಗೆರೆ ಇದೆ ಕಣ ತಮಾಷೆ, ಅದ್ರ ಮೇಲೆ ಇರಿಟೇಷನ್ ಅಂತ ಹೇಳಿದ್ದೀನಿ. ಹೌದು
ಇದೆಲ್ಲವನ್ನು ನೋಡ್ತಾ ಹೋದರೆ ಒಂದಿಷ್ಟು ನೀವು ಹೇಳಿದ್ರಿ ಗ್ರೂಪಿಸಮ್ ಅಂತೂ ಎಲ್ಲರೂ ಮಾಡ್ತಾ ಇದ್ದಾರೆ ಅಂತಂದು, ಬಟ್ ಗ್ರೂಪಿಸಮ್ ಒಳಗಡೆನೆ ಒಂದು gilli ಮತ್ತು ಕಾವ್ಯದ ಒಂದು ಪೇರ್ ಆಗ ಆಗಿರ್ಬೋದು, ರಾಶಿಕಾದು ಮತ್ತು ಸೂರಜ್ದು ಒಂದು ಪೇರ್ ಆಗಿರ್ಬೋದು, ಧನು ಮತ್ತು ಅಭಿ ಇದು ಒಂದು ಪೇರ್ ಆಗಿರ್ಬೋದು. ಸೊ ಇವರೆಲ್ಲರೂ ಪೇರ್ ಪೇರಾಗಿ ಆಟಾಡ್ತಾ ಇರೋದ್ರಿಂದ ಒಂದು ನೀವು ಹೇಳೋ ಪ್ರಕಾರ ನಿಮ್ಮ ಕಂಫರ್ಟ್ ಝೋನ್ ಮನೆಯೊಳಗೆ, ಹೊರಗಡೆ ಅದು ಇವರೇನು ಬರೀ ಇಬ್ರಿಬ್ಬರೇ ಮೂರು ಮೂರು ಜನ ಜೊತೆ ಇರ್ತಾರೆ ಅಂತಂದು. ಸೊ ಅಲ್ಲಿ ಸರ್ವೈವ್ ಆಗೋದಕ್ಕೆ ಒಂದು ಗ್ರೂಪ್ ಅಥವಾ ಒಬ್ಬರು ಒಂದು ಏನಂತಾರೆ ಮೋಟಿವೇಟ್ ಕೊಡೋದು, ಒಂದು ಕಂಫರ್ಟ್ ಝೋನ್ ಕೊಡೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ?
ಮ್ಯಾಮ್ ನೋಡಿ, ಈಗ ಗ್ರೂಪಲ್ಲಿ ಆಡದೇ ಇದ್ದರೆ ಗೆಲ್ತೀವಿ ಅನ್ನೋದಲ್ಲಿ ಒಳಗಿರೋರ್ಗೆ ಗೊತ್ತಾಗ್ಬಿಟ್ರೆ ಅವರು ಒಬ್ಬರೇ ಆಡೋದು. ಗ್ರೂಪಲ್ಲಿ ಇದ್ದರೆ ಗೆಲ್ತೀವಿ ಅಂದರೆ ಗ್ರೂಪಲ್ಲೇ ಆಡೋದು. ಅಲ್ಲಿ ಏನೂ ಗೊತ್ತಾಗೋದಿಲ್ಲ ಮ್ಯಾಮ್. ಅಲ್ಲೂ ಒಂದು ಸಣ್ಣ ಸ್ನೇಹ ಬೆಳೆದೇ ಬೆಳೆಯುತ್ತೆ ಮ್ಯಾಮ್. ಅದು ಸ್ನೇಹನೇ ಮ್ಯಾಮ್. ಅದು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಅಥವಾ ಹುಡುಗ ಆಗ್ಬೋದು, ಹುಡುಗ ಆಗ್ಬೋದು. ಈಗ ಒಂದು ಹುಡುಗ ಒಂದು ಹುಡುಗಿ ಜೊತೆ ಕ್ಲೋಸ್ ಇದ್ದರೆ ಫ್ರೆಂಡ್ ಅನ್ನೋದೊಂದಿಲ್ವ ಮ್ಯಾಮ್? ಅಣ್ಣ ತಂಗಿ ಅನ್ನೋದೊಂದಿಲ್ವ ಮ್ಯಾಮ್? ಲವ್ವೇ ಆಗಬೇಕಾ ಮ್ಯಾಮ್ ಅದು? ನಂಗೆ ಎಷ್ಟೊಂದು ಜನ ಫ್ರೆಂಡ್ಸ್ ಇದ್ದಾರೆ ಮ್ಯಾಮ್. ಒಂದೇ ಒಂದು ಲವ್ ಇದ್ದಿದ್ದು ಮ್ಯಾಮ್ ನನ್ನ ವೈಫು ಮ್ಯಾಮ್. ಅದು ಬಿಟ್ಟು ಎಷ್ಟೊಂದು ಜನ ಫಿಲಮ್ ಇಂಡಸ್ಟ್ರಿಲಿ ಫ್ರೆಂಡ್ಸ್ ಇದ್ದಾರೆ ಮ್ಯಾಮ್, ಹೆಣ್ಮಕ್ಳು, ನಾನು ಆ್ಯಕ್ಟ್ ಮಾಡಿದವರು, ಆ ಥರ ಆಚೆ ಕಡೆ ಸ್ಕೂಲವರು, ನಮ್ಮ ಮನೆಯವ್ರಿಗೂ ಹಂಗೆ ಫ್ರೆಂಡ್ಸ್ ಇರ್ತಾರೆ ಮ್ಯಾಮ್. ಅವರು ಇವ್ರ ಹತ್ರ ಮಾತಾಡ್ತಾರೆ, ಅವ್ರ ಜೊತೆ ಕೂತಿರ್ತಾರೆ ಮಾತ್ರಕ್ಕೆ ಹೆಂಗೆ ಅನ್ಕೊಳ್ಳೋದು ಮ್ಯಾಮ್ ಲವ್ ಅಂತ? ಅದೊಂದು ಸ್ನೇಹನೂ ಆಗುತ್ತೆ ಮ್ಯಾಮ್, ಜಿನಿನಾಗೂ ಆಗಿರುತ್ತೆ ಅದರಲ್ಲಿ. ಆಮೇಲೆ ಅಲ್ಲೇ ತಂದೆ ಈ ಟೀಮ್ ಆ ಟೀಮ್ ಆದಾಗ ಜಿನಿನಾಗೆ ಜಗಳ ಆಗ್ಬಿಡ್ತದು. ಅದೆಲ್ಲವೂ ಜಿನಿನಾಗೆ ಆಗೋದು ಮ್ಯಾಮ್ ಅಲ್ಲಿ. ಲವ್ ಆದರೂ ಆಗಲಿ ಬಿಡಿ, ಜಿನಿನಾಗೆ ಆಗಲಿ ಬಿಡಿ, ಆಗಿದೆ, ಮದುವೆ ಆದವ್ರು ಇದ್ದಾರೆ, ಜೊತೇಲಿರೋರು ಇದ್ದಾರೆ, ಆಗಲಿ ಬಿಡಿ.
ಸೊ ಸಪೋಸ್ ಲವ್ ಆಗಿದ್ದು ಎಷ್ಟೊಂದು ಇನ್ಸಿಡೆಂಟ್ಸ್ ಇದೆ.
ಹ್ಞೂ
ಅಲ್ಲ, ನನಗೇನು ಪ್ರಾಬ್ಲಮ್ ಇಲ್ಲ, ಅದು ನಾನು ಕೇಳಿದ್ದು.
ಈಗ ಮ್ಯಾಮ್, ಈಗ ನಾವು ಯಾರನ್ನೋ ಎಲ್ಲೋ, ಈಗ ನನ್ನ ನನ್ನ ವೈಫ್ನ ನಾನು ಎಲ್ಲೋ ನೋಡಿದೆ, ನಮ್ಮಿಬ್ಬರಲ್ಲಿ ಆ ವೇವ್ ಲೆಂತ್ ಮ್ಯಾಚ್ ಆಯಿತು, ಲವ್ ಮಾಡಿದೆ. ಹಂಗೆ ಯಾವುದೋ ಒಂದು ಋಣ ದೇವ್ರು ಬರ್ದಿದ್ದ ಅನ್ಸುತ್ತೆ. ಬಿಗ್ ಬಾಸಲ್ಲಿ ಇವರಿಬ್ಬರು ನೋಡಿ, ಇವರಿಬ್ಬರು ವೇವ್ ಲೆಂತ್ ಮ್ಯಾಚ್ ಆಗಿ ಇವರಿಬ್ಬರು ಮದುವೆ ಆಗಬೇಕು ಅಂತ ದೇವ್ರು ಬರ್ದಿದ್ರೆ ಆಗುತ್ತೆ.
ಸೊ ಬಿಗ್ ಬಾಸ್ ಮನೇಲಿ ಲವ್ ಆ್ಯಂಗಲ್ ಕ್ರಿಯೇಟ್ ಆದರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ ಅಂತ ಹೇಳಿ.
ಅದು ಅವ್ರವ್ರ ಪರ್ಸ್ನಲ್ಗೆ ಬಿಟ್ಟಿದ್ದು ಮ್ಯಾಮ್. ಅದು ಲವ್ ಮಾಡ್ತಾರೋ ಅವ್ರು ಆಚೆ ಬರ್ತಾರಲ್ಲ, ಅವಾಗ ಅವ್ರನ್ನೇ ಕೇಳಬೇಕು. ನಾನು ನನ್ನ ಅಭಿಪ್ರಾಯ ಹೇಳಿದೆ ಅಷ್ಟೇ, ಅದು ನನಗೆ ಗೊತ್ತಿಲ್ಲ. ಹಾಂ,
ಸೊ ಒಂದಿಷ್ಟು ಕ್ಯಾಲ್ಕುಲೇಷನ್ ಹಾಕೊಂಡು ಹೋಗಿರ್ತಾರೆ ಬಿಗ್ ಬಾಸ್ ಮನೆಗೆ ಹೋಗ್ಬೇಕಂದ್ರೆ, because ಇಷ್ಟು ಸೀಸನ್ನ ನೋಡಿರ್ತಾರಲ್ವಾ, ಈ ಥರ ವರ್ಕ್ ಆಗುತ್ತೆ, ಆ ಥರ ವರ್ಕ್ ಆಗುತ್ತೆ, ಈ ಥರ ಆ್ಯಂಗಲ್ ತೊಗೊಂಬರೋಣ, ಆ ಥರ ಇರೋಣ, ಜಗಳ ಮಾಡೋಣ, ಆ ರೀತಿಯಾದಂಥ ಒಂದಿಷ್ಟು ಕ್ಲಾ ಕ್ಯಾಲ್ಕುಲೇಷನ್ ಹಾಕೊಂಡಿರ್ತಾರೆ. ನೀವು ಬಿಗ್ ಬಾಸ್ ಮನೆಯೊಳಗೆ ಹೋದಾಗ ಏನು ಕ್ಯಾಲ್ಕುಲೇಷನ್ ಹಾಕೊಂಡಿದ್ರಿ ಅಂತ?
ನಾನು ನನ್ನ ಬದುಕಿಗೆ ಯಾವತ್ತೂ ಕ್ಯಾಲ್ಕುಲೇಷನ್ ಹಾಕಿಲ್ಲ ಮ್ಯಾಮ್. ಇದೇ ನಿಜ, ನಾನು ಎಷ್ಟೋ ಸತಿ ಹೇಳಿದ್ದೀನಿ. ನಾನು ನಂಗೆ ಕ್ಯಾಲ್ಕುಲೇಷನ್ ಹಾಕೊಂಡಿದ್ರೆ ನನ್ನ ಮದುವೆ ವಿಚಾರದಲ್ಲಿ ಆ ಥರ ರಿಸ್ಕೇ ತಗೋತಾ ಇರಲ್ಲ. ನಾನು ನಂಗೆ ಕ್ಯಾಲ್ಕುಲೇಷನ್ ಮಾಡ್ಕೊಂಡ್ರೆ ನನ್ನ ಅಂಗಡಿ ವಿಚಾರದಲ್ಲಿ ಆ ಥರ ರಿಸ್ಕ್, ನನ್ನ ಅಂಗಡಿದು ಅಷ್ಟೇ, ಸುಮ್ಮನೆ ಅಂಗಡಿ ಮಾಡಿದ್ದಲ್ಲ, ಅದು ರಕ್ತಪಾತಾನೆ. ಹಂಗೆ ಡಿಸೈಡ್ ಮಾಡ್ತಾರೆ. ನಾನು ಅದು ಹೆಂಗೆ ಹೋಗ್ತಾ ಇರುತ್ತೆ ಹಂಗೆ ಹೋಗ್ತಾ ಇರ್ತೀನಿ, ಗೋ ವಿತ್ ಫ್ಲೋ ಅಂತಾರಲ್ಲ ಹಂಗೆ. ನಾನು ತೀರಾ ಕೆಟ್ಟ ಕೆಟ್ಟ ದಿನಗಳು ನೋಡಿದ್ದೀನಿ, ತೀರಾ ಕೆಟ್ಟ ಕೆಟ್ಟ ಕಷ್ಟ ನೋಡಿದ್ದೀನಿ, ತೀರಾ ದೊಡ್ಡ ದೊಡ್ಡ ಖುಷಿ ನೋಡಿದ್ದೀನಿ, ತೀರಾ ದೊಡ್ಡ ದೊಡ್ಡ ಜ ಗೆಲುವನ್ನು ಕಂಡಿದ್ದೀನಿ. ಸೊ ಇದು ಏನು ಹೋಗುತ್ತೋ ಅದ್ರ ಜೊತೆ ಹೋಗ್ತಾ, ಇದು ಹಿಂಗಿತ್ತು ಹಿಂಗಾಯ್ತು, ಅದು ಹಂಗಿತ್ತು ಹಂಗಾಯ್ತು, ಬಿಗ್ ಬಾಸ್ ನನಗೆ ಬಂತು, ವಾ ಇದು ಹಿಂಗೆ ಬರ್ದಿತ್ತು ನನ್ನೇಲಿ ಬಂತು, ಬಿಗ್ ಬಾಸಿಂದ ಆಚೆ ಬಂದೆ, ಈ ದಿನ ನೀನು ಆಚೆ ಬರ್ತೀನಿ ಅಂತ ಬರ್ದಿತ್ತು, ಬಂದಿದ್ದೀನಿ. ಈಗ ಇಲ್ಲಿ ಬಂದಾಗ ಮತ್ತೆ ಗೊತ್ತಿಲ್ಲ, ಇಲ್ಲಿ ಸಿನಿಮಾಗಳಲ್ಲಿ ಮತ್ತೆ ಮೇಲಕ್ಕೆ ಹೋಗ್ತೀವೋ ಕೆಳಗೆ ಬರ್ತೀವೋ, ಸಿನಿಮಾ ಹಿಟ್ಟಾಗುತ್ತೋ ಫ್ಲಾಪ್ ಆಗೋ ಗೊತ್ತಿಲ್ಲ. ಫ್ಲಾಪ್ ಆಯಿತಾ ಓಕೆ, ಗೆಲ್ತಾ ಓಕೆ ಅಷ್ಟೇ. ಅದಕ್ಕೆ ಮೇಲೆ ಓ ಅಂತ ಅಂದಿಲ್ಲ, ಅಯ್ಯೋ ಅಂತ ಅಂದೇ ಇಲ್ಲ ಮ್ಯಾಮ್ ನಾನು. ನೀವು ನನ್ನ ಬಿಗ್ ಬಾಸಿಂದ ಆಚೆ ಬಂದಾಗೂ ನನ್ನ ರಿಯಾಕ್ಷನ್ ನೋಡಿರ್ತೀರಿ, ನಾನು ಓ ಓ ಅಂತ ಹತ್ಕೊಂಡು ಆ ಥರದ್ದೇನು ಬಂದಿಲ್ಲ. ಅಲ್ಲೂ ಒಂದು ಸರಿ ಒಂದು ಮಾತು ಬರುತ್ತಲ್ಲ ಹಂಗೆ ಅಲ್ಲೇ ಆ ಬಿಹೈಂಡ್ the camera, sir ಇದೇನು ಸರ್ ನಿಮ್ಗೆ ಹರ್ಟ್ ಆಗ್ತಿಲ್ವಾ ಹಿಂಗೆ ಹೋಗ್ತಿದ್ದೀರಾ ಅಂತ. ಇಲ್ಲ ಸಾರ್ ಅಂತ, ನಾನು ನನ್ನ ಮನೆಗೆ ತಾನೇ ಸರ್ ಹೋಗ್ತಿದ್ದೀನಿ, ನನ್ನ ಖುಷಿ ಇರೋದೇ ನನ್ನ ಮನೆ ಸರ್, ಇಲ್ಲಿ ಬಂದಿದ್ದು ಒಂದು ಆಟ ಆಡೋಕ್ಕಷ್ಟೇ ಸರ್. ನಾನು ಎಲ್ಲೋ ಇಲ್ಲಿಂದ ನೀವು ನನ್ನನ್ನೇನೋ ಪಾಕಿಸ್ತಾನ್ಗೋ ಅರಬ್ಗೋ ಯಾವುದೋ ಜೀತು ಕಳಿಸ್ತಾ ಇದ್ದರೆ ನಾನು ಅಯ್ಯೋ ಅಯ್ಯೋ ಸಾರ್ ಸಾರ್ ನಾನು ಹೋಗಲ್ಲ ಅಂತ ಅಳಬೇಕು. ನನ್ನ ಹೆಂಡ್ತಿ, ನನ್ನ ಮಗ, ನನ್ನ ತಾಯಿ ತಂದೆಯರ ಜಾಗಕ್ಕೆ ಹೋಗ್ತಾ ಇದ್ದೀನಿ, ಹ್ಯಾಪಿಯಾಗಿ ಹೋಗ್ತಾ ಇದ್ದೀನಿ. ಹಾಂ
ಆ ಒಂದು ನೋವಿರತ್ತೆ ಅಷ್ಟೇ, ಬೇಗ ಹೋಗಿದ್ದೆ ಅಂತ.
ಹಾಂ ಅದೇ ಆಬ್ವಿಯಸ್ಲಿ ಆಗುತ್ತೆ ಮ್ಯಾಮ್. ನನ್ನ ಮೇಲೆ ಇಟ್ಟಿದ್ದ ನಿರೀಕ್ಷೆ. ಆಮೇಲೆ ನಾನು ಅಂದ್ಕೊಂಡಿದ್ದು ಅದು ಏನು ಮಾಡ್ತೀರಿ ನೀವು ಅಷ್ಟೇ ದಿನ ಇತ್ತು ಅಂದಾಗ ಏನು ಮಾಡ್ತೀರಿ? ಹೌದು, ನನಗೂ ಆಚೆ ಬಂದು ಅನ್ಸುತ್ತೆ, ಅಯ್ಯೋ ಹಂಗೆ ಆಡ್ಬೇಕು, ಯಾರಿಗಿಲ್ಲ ಅದು ಹಂಗೆ ಆಡಬೇಕಿತ್ತು. ಈಗ ಏಳನೇ ದಿನಕ್ಕೆ ಬಂದು ಅಮಿತ್ ಅವ್ರಿಗಿಲ್ವಾ, ಹತ್ತನೇ ದಿನಕ್ಕೆ ಬಂದು ಚಂದ ಸತೀಶ್ ಅಣ್ಣಂಗಿಲ್ವಾ, ಹದಿನೈದನೇ ದಿನಕ್ಕೆ ಬಂದಿದ್ದು ಆ್ಯಶು ಮಂಜು ಅಕ್ಕಂಗಿಲ್ವಾ? ಎಲ್ಲರಿಗೂ ಇದೆ, ಇರುತ್ತೆ ಮ್ಯಾಮ್. ನಾನು ಅಟ್ಲೀಸ್ಟ್ ಇವ್ರುಗಳನ್ನೆಲ್ಲ ನೋಡಿದಾಗ ಐವತ್ತು ದಿನ ಇದ್ದಲ್ಲ ಬಿಡು ಗುರುವೆ, ಏಳು ದಿನ ಹತ್ತು ದಿನಕ್ಕೆ ಬರಲಿಲ್ವಲ್ಲ ಅನ್ನೋ ಒಂದು ಈ ಖುಷಿನ ನೋಡ್ತೀನಿ ಮ್ಯಾಮ್. ನಾನು ಆ ಈ ದುಃಖ ಅಂತ ತಗೊಳ್ಳೋದೇ ಇಲ್ಲ.
ಸೊ ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ನಿಮ್ಮಲ್ಲಿ ಒಂದು ಏನಾದ್ರು ಚೇಂಜಸ್ ಆಗಿದೆ, ಬದಲಾವಣೆ ಆಗಿದೆ ಅಂತಂದರೆ ಅದು ಯಾವ್ಯಾವ ವಿಷಯಕ್ಕೆ ತೊಗೊಂಬಂದಿದ್ದೀರಾ ನೀವು?
ಮ್ಯಾಮ್ ಸಿಕ್ಕಾಪಟ್ಟೆ ಆಗಿದೆ ದೇವರಣಿಗೂ. ನಾನು ಮುಂಚೆ ಆಚೆ ಬೇಜಾನ್ ತಮಾಷೆ ಮಾಡ್ಬಿಟ್ಟಿದ್ದೀನಿ ಬೇರೆಯವ್ರಿಗೆಲ್ಲ. ನಾನು ಜಿಮ್ ಗಿಮ್ಗೆಲ್ಲ ಹೋಗೇ ಇಲ್ಲ, ನಾನು ಹೆಲ್ತದೆಲ್ಲ ನೋಡೇ ಇಲ್ಲ ನನ್ನ ಲೈಫಲ್ಲಿ. ಅದೇನೋ ದೇವ್ರು ಇಟ್ಟ ಹಂಗೆ ಇಲ್ಲಿವರೆಗೂ ಬಂದಿದ್ದೀನಿ. ಈ ಅಲ್ಲಿಂದ ಬಂದ ನಾನೇ ಎಷ್ಟು ಇದು ಮುಂಚೆ ಎಲ್ಲ ಹೇಳಿದ್ದೀನಿ, ಆ್ಯಬಲ್ ಸಿಕ್ಸ್ ಪ್ಯಾಕ್ ಇರೋದು ಮುಖ್ಯ ಅಲ್ಲ, ಜೇಬಲ್ ಸಿಕ್ಸ್ ಲ್ಯಾಕ್ ಇರೋದು ಮುಖ್ಯ ಅಂತ. ಇಲ್ಲ ಮ್ಯಾಮ್, ನನಗೆ ಅಲ್ಲೋದ್ಮೇಲೆ ಗೊತ್ತಾಗಿದ್ದು ಹೆಲ್ತ್ ಫುಲ್ ಕಂಡೀಷನಲ್ಲಿದ್ದು ಒಂದು ಏಟ್ಗಳು ಇಲ್ಲದೆ ಇಂಜುರಿ ಇಲ್ಲದಿದ್ದರೆ ಬಹುಶಃ ಇನ್ನೂ ಒಂದಷ್ಟು ದಿನ ಇರ್ತಿದ್ದೆ. ಸೊ ಈಗ ಲೈಫಲ್ಲೂ ಅಷ್ಟೇ ಇಂಜುರಿಗಳನ್ನೆಲ್ಲ ನೀಟಾಗಿ ರಿಕವರಿ ಮಾಡ್ಕೊಂಡು ಇದಕ್ಕೆ ಏನು ಮಾಡಬೇಕು ಪ್ರಾಪರಾಗಿ ಮಾಡಿದ್ರೆ ಬದುಕಲ್ಲಿ ಬಾಳಲ್ಲಿ ಇನ್ನೂ ಒಂದಷ್ಟು ದಿನ ಇರ್ತೀನಿ. ಇಲ್ಲ ಅಲ್ಲಿಂದ ಆಚೆ ಬಂದೆ ಇಲ್ಲಿಂದ ಮೇಲೆ ಹೋಗ್ಬಿಡ್ತೀನಿ. ಸೊ ಹೆಲ್ತ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ನನಗೆ. ಅದು ಅದು ಹೌದು ಗೊತ್ತು ನನಗೆ, ಅದ್ರ ಮೇಲೆ ಅಷ್ಟು ಹೆವಿ ಕಾನ್ಸಂಟ್ರೇಷನ್ ಇರಲಿಲ್ಲ. ಈಗ ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ತಿದ್ದೀನಿ ಮ್ಯಾಮ್. ಇದೊಂದು ಸೀರಿಯಸ್ ಆಗಿ ಅನ್ನಿಸ್ತು ಮ್ಯಾಮ್ ಮನಸ್ಸಿಗೆ ಆರೋಗ್ಯದ್ದು. ಅದು ಬಿಟ್ಟರೆ ಇನ್ನೇನು, ಈಗೇನೋ ಡಿಪ್ಲೊಮ್ಯಾಟಿಕಾಗಿ ಯೋಚನೆ ಮಾಡ್ಬಿಟ್ಟು ಸುಳ್ಳು ಹೇಳಬೇಕು, ಇನ್ನೇನು ಆಗಿಲ್ಲ ಮ್ಯಾಮ್.
ಹೇಳೋದು ಬೇಡ, ಏನಿದ್ರು ನೀವು ಕರೆಕ್ಟಾಗಿ ಹೇಳ್ಬಿಡಿ.
ಅದೊಂದೇ ಅದೊಂದೇ ಮ್ಯಾಮ್ ಹೆಲ್ತ್ ಕಾನ್ಷಿಯಸ್ನೆಸ್ ಸ್ವಲ್ಪ ರಘು ಅಣ್ಣನಿಂದ ಇವ್ರುಗಳಿಂದ ಒಂಚೂರು, ಧನು ಅವರಿಂದೆಲ್ಲ ಒಂಚೂರು ಮೋಟಿವೇಟ್ ಆಯಿತು
ಬಿಗ್ ಬಾಸ್ ಗೆದ್ದಿದ್ರೆ ಐವತ್ತು ಲಕ್ಷ ನಿಮ್ದಾಗ್ತಿರ್ತಾ ಇತ್ತು. It's a big amount. So ನಿಮ್ಮ ಲೈಫಲ್ಲಿ ಎದಕ್ಕೋ ಒಂದಕ್ಕೆ ಯೂಸ್ ಆಗ್ತಾ ಇತ್ತು. ಸೊ ಆ ಒಂದು ಅಮೌಂಟು, ಅಂಥ ದೊಡ್ಡ ಅಮೌಂಟು ಮಿಸ್ ಮಾಡ್ಕೊಂಡಿದ್ರೆ ಬೇಜಾರು ಎಷ್ಟಿದೆ? ಆ್ಯಂಡ್ ಅದು ಸಪೋಸ್ ನಿಮಗೆ ಸಿಕ್ಕಿತ್ತು ಅಂದರೆ ನಿಮ್ಮ ಲೈಫ್ ಯಾವ ಥರ ಚೇಂಜ್ ಆಗ್ತಾ ಇತ್ತು?
ಮ್ಯಾಮ್. ನಾನು ಇರೋದು ಬಿಟ್ಟು ಆರೋದು ಹಿಡಿಯೋಕೆ ಹೋಗೋದಿಲ್ಲ ಮ್ಯಾಮ್ ಯಾವಾಗಲೂ. ಈಗ ನಾನು ಈ ಒಂದೂವರೆ ತಿಂಗಳು ಇದ್ದಿದ್ದಕ್ಕೆ ಒಂದು ಸಂಬಳ ಇದೆ ಮ್ಯಾಮ್. Because ನಾನು ಆಚೆ ಎಷ್ಟು ದುಡಿತಿದ್ದೆ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಮಾತಾಡಿದ್ರು ಮ್ಯಾಮ್, ಮಾತಾಡ್ಕೊಂಡಿದ್ದೆ ಮ್ಯಾಮ್. ಅದಕ್ಕೆ ನಾನು ಹೋಗಿದ್ದೆ ಮ್ಯಾಮ್. ಇದು ಫ್ಯಾಕ್ಟು. ನಾನು ಆರಾಮಾಗಿ ಒಂಬತ್ತು ಗಂಟೆಗೆ ಹೋಗಿ ಆರು ಗಂಟೆಗೆ ಬರ್ತೀನಿ ಮ್ಯಾಮ್. ಎಲ್ಲಿಗೆ? ಮನೆಗೆ. ನಾನು ಇಲ್ಲಿ ಮನೆಗೂ ಬರದೆ ಊಟ ತಿಂಡಿ ಬಿಟ್ಟು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕರೆದಾಗೆಲ್ಲ ಕೆಲಸ ಮಾಡ್ತೀನಿ ಅಂದರೆ ಜಾಸ್ತಿ ಮಾತಾಡ್ಕೊಂಡಿರ್ತೀನಲ್ವ ಮ್ಯಾಮ್. ಸೊ ಆ ಸಂಬಳ ಇದೆ ಅಲ್ವ ಮ್ಯಾಮ್, ಆ ಖುಷಿ ನೋಡ್ತೀನಿ ಅಷ್ಟೇ ಮ್ಯಾಮ್. ನಾ ಆ ದುಃಖ ನೋಡೋದಿಲ್ಲ ಮ್ಯಾಮ್. ನನಗೆ ಬರದೇ ಇರೋದನ್ನ ನಾನು ಯಾಕೆ ಮೇಡಮ್ ಯೋಚನೆ ಮಾಡಲಿ? ನಂಗೆ ಬರಬೇಕಾಗಿರೋದ್ರ ಬಗ್ಗೆ ಮಾತ್ರ ನಾನು ಚಿಂತೆ ಮಾಡೋದು ಮ್ಯಾಮ್. ನಾನು ಯಾವಾಗಲೂ ಹಂಗೆ ಯೋಚನೆ ಮಾಡಿರೋದು ಬದುಕಿನ ಪೂರ್ತಿ. ನಾನು ಓ ಅವ್ರು ಯಾರೋ ಸಖತ್ತಾಗಿ ಹೀರೋ ಆಗಿ ಹಿಂಗೆ ಆದರೂ ಅಂತ ಅದು ನೋಡೋದಿಲ್ಲ ಮ್ಯಾಮ್. ಈ cockroach sudhi ಅನ್ನೋದು ಒಂದು ಪೋಸ್ಟ್ ಇದೆಯಲ್ಲ ಮ್ಯಾಮ್, ಒಂದು ಸಂಬಳ ಇದೆಯಲ್ಲ, ಈ cockroach sudhi ಪೋಸ್ಟೇ ಎಷ್ಟೋ ಹುಡುಗರು ಕನಸು ಮ್ಯಾಮ್. ನನಗೆ ಗೊತ್ತಾಗುತ್ತೆ ಅಣ್ಣ ನಿಮ್ಮಷ್ಟು ಆಗ್ಬಿಟ್ರೆ ಲೈಫಲ್ಲಿ ಸಾಕಣ ಅಂತ. ಸೊ ನಾನು ಅವ್ರನ್ನೇ ನೋಡ್ತಿರ್ತೀನಿ, ಹೌದು ದೇವ್ರು ನನ್ನ ಅಟ್ಲೀಸ್ಟ್ ಇಲ್ಲಿ ಇಟ್ಟವನು ಅಂತ. ನನಗಿಂತ ಮೇಲೆ ನಾನು ಅವರೇನೋ ಆಗಬೇಕು ಇವರೇನೋ ಆಗಬೇಕು ಹಂಗೆ ಅನ್ಕೊಳ್ಳಲ್ಲ ಮ್ಯಾಮ್. ಇದರಲ್ಲೂ ಹಂಗೆ ಅನ್ಕೊಂಡು ಈ ಸಾಕು ಮ್ಯಾಮ್, ಕಂಫರ್ಟಬಲ್ ಆಗಿ ಮ್ಯಾಮ್. ಅದು ಇಲ್ಲಿ ಪ್ರೋಟೋಕಾಲ್ ಇದೆ ಮೇಡಮ್, ಹೇಳಂಗಿಲ್ಲ. ಎಲ್ಲ ಕಾಸು ಅಮೌಂಟ್ ಬಂದಮೇಲೆ ಬೇಕಾದ್ರೆ ನಾನೇ ಅದರದ್ದು ಚೆಕ್ನು ತಂದು ಡಿಸ್ಪ್ಲೇ ಮಾಡ್ತೀನಿ ಮ್ಯಾಮ್, ಡಿಸ್ಪ್ಲೇ ಮಾಡ್ತೀನಿ ma'am.
Okay, so big ಬಾಸಿಂದ ಅಂತೂ ಹೊರಗಡೆ ಬಂದಾಯಿತು. ಬಿಗ್ ಬಾಸ್ ಆದಮೇಲೆ ನಿಮ್ಮ ಲೈಫ್ ಯಾವ ಥರ ಚೇಂಜ್ ಆಗುತ್ತೆ ಅಂತ ನೀವು ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ನನ್ನ ಜೀವನದಲ್ಲೇ ಆ ಥರದ್ದು ನಾಳೆ ಯೋಚನೆ ಮಾಡಿಲ್ಲ ಮ್ಯಾಮ್ ನಾನು. ನಿಜವಾಗ್ಲೂ ಇದು ನಿಜ. ಬೇಕಾದ್ರೆ ಡಿಪ್ಲೊಮ್ಯಾಟಿಕ್ ಆಗಿ ಹೇಳು ಅಂದರೆ ಏನು, ಯಾಕೆ ಮೇಡಮ್ ಅದು ಹೆಂಗೆ ಕರ್ಕೊಂಡು ಹೋಗುತ್ತೆ? ಈಗ ನೀವು ಭಯಂಕರ ಯೋಚನೆ ಮಾಡಿರ್ತೀರ, ಬೇಡ ಆಮೇಲೆ ನಾನು ಹೇಳೋದು ನಾನೇ ನನ್ನ ಮೇಲೆ ಹೇಳ್ಕೊತೀನಿ. ನಾನು ಭಯಂಕರ ಏನೇನೋ ಯೋಚನೆ ಮಾಡ್ಕೊಂಡು ಗಾಡೀಲಿ ಹೋಗ್ತಾರೆ, ಲಾರಿ ಹೊಡೆದ್ಬಿಟ್ರೆ ಏನು ಮಾಡೋದು ಮೇಡಮ್? ಏನು ಮಾಡ್ತೀರಾ ಮೇಡಮ್? ಮತ್ತು ಹೆಂಗೆ ಹೋಗುತ್ತೋ ಹಂಗೆ ಹೋಯ್ತಾ ಇರಬೇಕು ಅಷ್ಟೇ. ಇರೋ ಅಷ್ಟು ದಿನ ಖುಷಿಯಾಗಿದ್ಬಿಟ್ಟು ಹೋಯ್ತಾರೆ.
ಸೊ ಒಂದಿಷ್ಟು ಜನದ ಹೆಸರು ಕೇಳ್ತೀನಿ ಲಾಸ್ಟ್ ಸೆಗ್ಮೆಂಟು, ಅವ್ರ ಬಗ್ಗೆ ನಿಮಗೇನಂತ ಅನ್ಸುತ್ತೆ ಅಂತ ನನಗೆ ಹೇಳಿ.
ಹೇಳಿ ಆರಾಮಾಗಿ ನನಗನ್ಸಿದ್ದೆ ಹೇಳೋದು.
ಓಕೆ, ಆಬ್ವಿಯಸ್ಲಿ ಮತ್ತು ನಾನು ನಿಮ್ಮನ್ನು ಇಂಟರ್ವ್ಯೂ ಮಾಡ್ತಾ ಇದ್ದೀನಿ ಅಂದರೆ ನಿಮಗೆ ಅನ್ಸಿದ್ದೆ ಹೇಳ್ಬೇಕು ನೀವು. ಅಶ್ವಿನಿ,
ಸೂಪರಾಗಿ ಆಡ್ತಾಯಿದ್ದಾರೆ ಮೇಡಮ್, ಖಡಕ್ಕಾಗಿ ಆಡ್ತಾಯಿದ್ದಾರೆ. ಹಾಂ ಹಾಂ ತುಂಬ ಸ್ವೀಟಾಗಿ ಆಡ್ತಿದ್ದಾರೆ ಮ್ಯಾಮ್, ಚೆನ್ನಾಗಿ ಆಡ್ತಿದ್ದಾರೆ ಮ್ಯಾಮ್. ರಕ್ಷಿತಾ ಅವ್ರು ಆ ಮನೇಲಿ ಸಖತ್ತಾಗಿ ಫೈಟ್ ಕೊಡ್ತಾ ಇದ್ದಾರೆ, ರೆಬಲ್ಲಾಗಿ ಫೈಟ್ ಕೊಡ್ತಾ ಇದ್ದಾರೆ ಮ್ಯಾಮ್.
ನಿಮಗೆ ಒಂದು ಸ್ವಲ್ಪ ಇರಿಸು.
ಮ್ಯಾಮ್ ಅವರೇ ನನ್ನ ಜೀವನದಲ್ಲೇ ಬಂದಿರೋ ನಿಜವಾದ ಬಾಳಿನ ವೈರಿ ಅಲ್ಲ ಮ್ಯಾಮ್. ಆ ಟೈಮಲ್ಲಿ ಹಂಗಾಯ್ತು ಅಷ್ಟೇ ಮ್ಯಾಮ್. ಒಳ್ಳೆ ಹುಡುಗಿ, ಪುಟ್ಟ ಹುಡುಗಿ, ಸಖತ್ತಾಗಿ ಆಡ್ತಾಯಿದೆ, ಚೆನ್ನಾಗಿ ಆಡಲಿ ಮ್ಯಾಮ್.
ರಿಷಾ,
ಹಾಂ, ಅವ್ರು ಒಂಚೂರು ಕನ್ಫ್ಯೂಷನ್ ಇದ್ದಾರೆ ಮ್ಯಾಮ್. ಒಂಚೂರು ಅವ್ರಿಗೆ ಇನ್ನೂ ಹೊಸ್ದಾಗಿ ಬಂದ್ರಲ್ಲ, ಇನ್ನೂ ಅಷ್ಟು ಕ್ಲಾರಿಟಿ ಸಿಕ್ಕಿಲ್ಲ. ಆಮೇಲೆ ಪಾಪ ಅವ್ರು ಯಾವ ಗುಂಪೊಳಗೂ ಸೇರ್ಕೊಳ್ಳೋಕೆ ಪಾಪ, ಅದೊಂದು ತವಕದಲ್ಲಿದ್ದಾರೆ. ಅದ್ರಲ್ಲಿ ಸ್ವಲ್ಪ ಸೆಟ್ ಆದರೆ ಅಲ್ಲಿ ಸೆಟ್ಲ್ ಆಗ್ತಾರೆ ಮ್ಯಾಮ್.
ರಾಶಿಕಾ,
ಒಳ್ಳೆ ಫೈಟ್ರು ಮ್ಯಾಮ್ ಅವ್ರಿಗೆ. ಟಾಸ್ಕ್ ಒಂಚೂರು ಮುಂಗೋಪ ಕಮ್ಮಿ ಮಾಡ್ಕೊಂಡು ಒಂಚೂರು ಯೋಚನೆ ಮಾಡಿದ್ರೆ ಇನ್ನೊಂದಷ್ಟು ದಿನ ಚೆನ್ನಾಗಿರುತ್ತೆ ಮ್ಯಾಮ್ ಸರ್ವೈವಲ್.
ಸೂರಜ್,
ಹಾಂ, ತುಂಬ ಓಪನ್ ಅಪ್ ಆಗಬೇಕು ಮ್ಯಾಮ್. ಹುಡುಗ ಸಿನಿಮಾದವ್ರಲ್ವಲ್ಲ, ಅಷ್ಟೊಂದು ಮಾತು ಅಷ್ಟೆಲ್ಲ ಬರಲ್ಲ ಪಾಪ ಅವ್ರಿಗೆ. ಟಾಸ್ಕಲ್ಲಿ ಒಂಚೂರು ಮಾಡ್ತಾರೆ ಅನ್ನೋದು ಬಿಟ್ಟರೆ ಮನೇಲಿ ಒಂಚೂರು ಇಂಪ್ರೂವ್ ಆಗಬೇಕು ಮ್ಯಾಮ್.
ಸೂರಜ್ ಆ ಥರ ಇದೆ. ಆಮೇಲೆ ರಘು,
ರಘುವಣ್ಣ ಅದೇ ಮ್ಯಾಮ್, ಟಾಸ್ಕಲ್ಲೆಲ್ಲ ಸಖತ್ ಫೋರ್ಸ್ಫುಲಿ ಆಗಿದ್ದಾರೆ. ಮನೇಲಿ ಅವರು ನಿಮಗೂ ಅನ್ಸಿರುತ್ತೆ ಇಲ್ಲ ಸ್ವಲ್ಪ ಕಮ್ಮಿನೇ ಅಂತ. ಅವ್ರಿಗೇನೋ ಆ ಕ್ಯಾಪ್ಟನ್ಸಿ ಅದು ಇದು ಸಿಗ್ತಿರೋದ್ರಿಂದ ಲಕ್ಕು ಕರ್ಕೊ ಹೋಗ್ತಿದೆ. ಒಂಚೂರು ಅಲ್ಲೆಲ್ಲೋ ಇಂಪ್ರೂವ್ ಮಾಡ್ಕೋಬೇಕು ಮ್ಯಾಮ್.
ಆಮೇಲೆ ಸ್ಪಂದನ,
ಸ್ಪಂದು ಅವರು ಎಲ್ಲ ಥರನೂ ಇನ್ನೊಂದು ಸ್ವಲ್ಪ ಈಗ ಒಂದು ಐವತ್ತು ಪರ್ಸೆಂಟ್ ಇದ್ದರೆ ಅದು ಇನ್ನೊಂದು ಮೂವತ್ತು ಪರ್ಸೆಂಟ್ ಜಾಸ್ತಿ ಮಾಡ್ಕೋಬೇಕು ಮ್ಯಾಮ್. ಅವರು ತುಂಬ ಬ್ಯೂಟಿ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾರೆ, ಅದ್ರ ಬದಲು ಡ್ಯೂಟಿ ಮೇಲೆ ಒಂಚೂರು ಕಾನ್ಸಂಟ್ರೇಟ್ ಮಾಡಬೇಕು ಮ್ಯಾಮ್.
ಧನು,
ಅವ್ರು ಒಳ್ಳೆ ಟಾಸ್ಕ್ ಮಾಸ್ಟರ್ ಮ್ಯಾಮ್, ಮನೇಲಿ ಇನ್ನೊಂಚೂರು ಇಂಪ್ರೂವ್ ಆಗಬೇಕು ಮ್ಯಾಮ್.
ಅಭಿ,
ಒಳ್ಳೆ ಟಾ ಅಭಿ ಮ್ಯಾಮ್, ನನ್ನ ಪ್ರಕಾರ ಅಭಿ ಒಂದು ಮೂರ್ನಾಲ್ಕು ವಾರದಿಂದ ಲಕ್ಕಲ್ಲೇ ಬರ್ತಿರೋದು. ಅದು ಅವ್ರಿಗೂ ಅದು ದೇವರು ಅವ್ರು ಕೊಟ್ಟಿರೋ ಋಣ. ಬಟ್ ಎಫರ್ಟ್ ಹಾಕ್ತಿದ್ದಾರೆ ಎಲ್ಲೂ. ಈಗ ನೂರು ಪರ್ಸೆಂಟ್ ಒಬ್ಬ ಎಫರ್ಟ್ ಹಾಕಿ ಗೆಲ್ತಾನೆ, ಇವ್ರು ನೈಂಟಿ ನೈನ್ ಪರ್ಸೆಂಟ್ ಎಫರ್ಟ್ ಹಾಕಿ ಸೋಲ್ತಿದ್ದಾರೆ. ಅವ್ರು ಮೋಸ್ಟ್ಲಿ ಗೆದ್ಕೊಂಬಂದೇ ಚೆನ್ನಾಗಾಗುತ್ತೆ, ಇಲ್ಲಾಂದರೆ ಬರೋವಾರ ಅವ್ರದ್ದೇ ನೀವು ಗ್ಯಾರಂಟಿ ಇಲ್ಲಿ ಇದು. ಹಾಂ ಹೌದು,
gilli,
gilli ಸೂಪರಾಗಿ ಆಡ್ತಾ ಇದ್ದಾನೆ ಮ್ಯಾಮ್. ಸಾಕು, ಇನ್ನೊಂಚೂರು ಕಮ್ಮಿ ಮಾಡಿದ್ರೆ ಸಾಕು. ನೂರಕ್ಕೆ ನೂರೈವತ್ತು ಬೇಡ, ನೂರಿದ್ರೇ ಸಾಕು. ಇನ್ನೂ ಇನ್ನೂ ಒಂದಷ್ಟು ಜನಕ್ಕೆ ಈಗ ನೀವು ಹೇಳಿದ್ರಲ್ಲ ಕೆಲವ್ರಿಗೆ ಇರಿಟೇಟ್ ಅಂತ, ಆ ಕೆಲವ್ರು ಇರಿಟೇಷನ್ ಕಮ್ಮಿ ಆಗ್ಬಿಟ್ಟು ಇನ್ನೂ ಫಾಲೋಯಿಂಗ್ ಜಾಸ್ತಿ ಆಗುತ್ತೆ ಮ್ಯಾಮ್.
ಕಾವ್ಯ.
ಇನ್ನೊಂದು ಚೂರು ಆಚೆ ಬಂದು ಆಡಬೇಕು ಮೇಡಮ್. ಆಡ್ತಿದ್ದಾರೆ, ಇನ್ನೊಂದು ಸ್ವಲ್ಪ ಆಚೆ ಬಂದರೆ, ಇಲ್ಲಾಂದರೆ ನಾನು ಕೇಳಿದ ಪ್ರಶ್ನೆ ನೀವು ಅವ್ರಿಗೆ ಕೇಳಲ್ಲ ಆಚೆ ಬಂದರೆ. ಇಲ್ಲ ಕೇಳ್ತೀರ ನೀವೆಲ್ಲೋ gilli ಇದ್ರಲ್ಲಿ ಮರೆಯಾಗ್ಬಿಟ್ರಿ ಅಂತ. ಹಾಂ
ನಾನೇ ನಿಮ್ಮನ್ನು ಕೇಳಿಲ್ಲ, ನೀವೆಲ್ಲ ಮರೆಯಾಬಿಟ್ರಿ ಅಂತ.
ಹೌದಾ, ನೀವು ಅದು ಬೆಳಗ್ಗೆಯಿಂದ ಇಪ್ಪತ್ತೈದು ಇಂಟರ್ವ್ಯೂ ಮಾಡಿ.
ಅದಕ್ಕೆ ಯಾವ್ಯಾವ ಕೇಳಿವೋ ಅದನ್ನ ಮಾಡೋಣ ಅಂತ.
ಸಾರಿ ಮ್ಯಾಮ್. ಹಾಂ ಕೇಳಿ ಕೇಳಿ
ಸೊ ಈಗ ನೆಕ್ಸ್ಟ್ ಬಿಗ್ ಬಾಸ್ ಆದಮೇಲೆ ನಿಮ್ಮದು ಆಬ್ವಿಯಸ್ಲಿ ಮೂವೀಸ್ ನೀವು ಮಾಡಬೇಕಂತ ಅಂದ್ಕೊಂಡಿರೋದು. ಸೊ ನಡೀತಾ ಇದೆ.
ಮಾಡಬೇಕು ಅಲ್ಲ, ಇದೆ ನಡೀತಾ ಇದೆ, ಮಾಡಲೇಬೇಕು ಮಾಡಲೇಬೇಕು, ಇದೆ ಕಮಿಟ್ಮೆಂಟ್.
ಸೊ ಲಕ್ ಫ್ಯಾಕ್ಟರ್ ಎಷ್ಟು ವರ್ಕ್ ಆಗುತ್ತೆ ಅಂತ ನಿಮಗೆ ಇವಾಗ ಅನ್ಸುತ್ತೆ ಬಿಗ್ ಬಾಸಲ್ಲಿ?
ಆವಾಗಲೂ ಅನಿಸಿತ್ತು ಲಕ್ಕಿ ಎಲ್ ಫ್ಯಾಕ್ಟ್ರು ಅಂತ. ನಿಮ್ಗೆ ಲಕ್ಕಿ ಇಲ್ಲ ಅಂದರೆ ಯಾವುದ್ರಲ್ಲೂ ಆಗಲ್ಲ. ನೀವೇನೇ ಎಫರ್ಟ್ ಹಾಕಿದ್ರು ಅದೊಂದು ಏನೋ ಲಕ್ಕಿ ಇರಲೇಬೇಕು ನಿಮಗೆ. ನೀವು ಯಾವುದೋ ಒಂದು ತುಂಬ ದೊಡ್ಡ ಸೂಪರ್ ಸ್ಟಾರ್ದು ಅಪಾಯಿಂಟ್ಮೆಂಟ್ ಸಿಕ್ಕಿರುತ್ತೆ ನಿಮಗೆ. ನೀವು ಆ ಕೆಲಸಕ್ಕೆ ಅರ್ಹತೆ ಇರೋದಕ್ಕೆ ನಿಮ್ಮನ್ನ ಸೂಪರ್ ಸ್ಟಾರ್ನ ಆ್ಯಂಕರಿಂಗ್ ಮಾಡು ಅನ್ನೋ ಒಂದು ಕೆಲಸ ನಿಮ್ಗೆ ಸರಿ ಇಲ್ಲ, ಮೇಡಮೇ ಹೋಗಿ ಮಾಡಬೇಕು ಅಂತ. ಅವತ್ತು ಅವ್ರದ್ದು ಯಾವುದೋ ಒಂದು ಕೆಟ್ಟ ಕಮಿಟ್ಮೆಂಟ್, ಮನೇಲಿ ಏನೋ ಬೇರೆ ಏನೋ ಇದಕ್ಕೆ ಅವ್ರು ಬರಲಿಲ್ಲ ಅಂದ್ಕೊಳ್ಳಿ, ಅಲ್ಲಿ ಇವತ್ತು ನನ್ನ ಲಕ್ಕಿ ಡೇನೇ ಅಲ್ಲ ಗುರು, ಅನ್ಲಕ್ಕಿ ಡೇ, ಇಂಥ ದೊಡ್ಡ ಅಪಾಯಿಂಟ್ಮೆಂಟ್ ಸಿಕ್ಕಿ. ಯಾಕಂದ್ರೆ ನಿಮ್ಮ ನಿಮ್ಮ ಕೆಲಸ ನಿಮ್ಮ ಒಂದು ಒಳಗಿರೋ ಟ್ಯಾಲೆಂಟ್ಗೇ ನಿಮಗೆ ಇಲ್ಲ ನೀನು ಕೂತ್ಕೊಂಡು ಮಾಡು, ನೀನು ಓಕೆ ಹ್ಯಾಂಡಲ್ ಮಾಡಬಲ್ಲೆ ಅನ್ನೋದು. ಅವ್ರು ಅವತ್ತು ಬರೋಕ್ಕಾಗಲಿಲ್ಲ, ಅವತ್ತು ಮಿಸ್ ಆಗೋಯ್ತು ಅನ್ನೋದೇನು ಗೊತ್ತಾ, ಲಕ್. ಅದೇ ಬಿಗ್ ಬಾಸ್. ಲಕ್ ಬೇಕೇ ಬೇಕು ನಿಮ್ಗೆ. ಅಲ್ಲಿವರೆಗೂ ಸಾಮರ್ಥ್ಯ ಇರೋದಕ್ಕೆ ಬಿಗ್ ಬಾಸ್ವರೆಗೂ ಹೋಗೋದು. ಬಿಗ್ ಬಾಸ್ಗೆ ಹೋದ್ಮೇಲೆ ಸಾಮರ್ಥ್ಯ ಇರಲೇಬೇಕು, ಅದ್ರ ಮೇಲೆ ಲಕ್ ವರ್ಕ್ ಆಗಲೇಬೇಕು.
ಫೈನಲ್ ಆಗಿ ಬಿಗ್ ಬಾಸ್ನ ಯಾರು ಗೆಲ್ಲಬೇಕು ಅಂತ ನಿಮ್ಗನ್ಸುತ್ತೆ, ಯಾರು ಗೆಲ್ತಾರೆ ಅಂತ ನಿಮ್ಗನ್ಸುತ್ತೆ ಇವಾಗಿನ ಒಂದು ಟ್ರೆಂಡ್ ನೋಡ್ತಾ ಹೋದ್ರೆ?
ಯಾರಿಗೆ ಅರ್ಹತೆ ಇದೆ, ಆ ದೇವ್ರ ಯೋಗ ಇದೆ, ಅವ್ರು ಗೆಲ್ತಾರೆ.
ಟಾಪ್ ಫೈನಲಿಸ್ಟ್ ಯಾರ್ಯಾರು ಆಗ್ತಾರೆ? ಮೂರು ಜನ ಹೇಳಿ.
ಅದು ಈಗಲೇ ಹೇಳೋಕ್ಕಲ್ಲ ಮ್ಯಾಮ್, ನೀವು ಕೊನೆ ಎರಡು ಮೂರು ವಾರದಲ್ಲಿ ಬಂದರೆ ಒಂದು ಗೆಸ್ಸಲ್ಲಿ ಹೇಳ್ಬೋದು, ಈಗ ಸಾಧ್ಯನೇ ಇಲ್ಲ ಹೇಳೋಕ್ಕೆ.
ಐದು ಜನ ಹೇಳಿ.
ಅದೇ ನಾನು ಹೇಳಿದ್ನಲ್ಲ, ಎಲ್ಲರೂ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳೇ. ಅಲ್ಲಿ ಯಾವುದೋ ಒಂದು ವಾರ ನೀವೇ ಅಂದ್ರಿ ಸುದಿ ನೀವು ನಂಬರ್ ಒನ್ ಕಂಟೆಸ್ಟೆಂಟ್ ಆಗಿ ಹೋಗ್ಬೇಕಿತ್ತು ಅಂತ, ಬೆಳಗ್ಗೆಯಿಂದ ಎಲ್ಲರೂ ಅಂದರೆ ಬರ್ತೀರಾ ಅಂತ ಅಂದ್ಕೊಂಡ್ವಿ ಅಂತ ಹಂಗೆ ಅನ್ಸೋದು. ಎಲ್ಲಿ ಮಿಸ್ ಹೊಡಿಯುತ್ತೆ ಅಂತ ಯಾರೋ ಗೊತ್ತು. ಅಶ್ವಿನಿ ಮ್ಯಾಮ್ಗೆ ನಾನು ಈ ಥರ ವಿಲನ್ ಥರ ಪೋಟ್ರೆ ಆಗ್ತೀನಿ ಅಂದಿರ ಅವ್ರು ಹೋಗ್ತಿದ್ರು ಅದರೊಳಗೆ? ಇಲ್ಲ ಅಲ್ವಾ? ಅದನ್ನ ನಿಜವಾಗ್ಲೂ ಆನೆಸ್ಟಾಗಿ ತಾನೇ ನೀವು ಬರೀ ಆನ್ಸರ್ ಮಾಡಬೇಕು ಅಂದಿದ್ದು. ಆನೆಸ್ಟಾಗಿ ಹೇಳ್ತೀನಿ, ಅದು ಹೇಳೋಕ್ಕೆ ಆಗಲ್ಲ. ಈ ವಾರ ಯಾರು ವಿಲನ್ನು, ಬರೋ ವಾರ ಯಾರು ಹೀರೋ, ಯಾರು ಹೀರೋಯಿನು ಅಂತ, ಇದು ಫ್ಯಾಕ್ಟ್.
ನಿಮ್ಮ ಬಿಗ್ ಬಾಸ್ ಜರ್ನಿ ಮುಗಿಸ್ಕೊಂಡು ಬಂದಮೇಲೆ ಸೋಷಿಯಲ್ ಮೀಡಿಯಾ ಏನಾದರೂ ನೋಡಿದ್ದೀರಾ ನೀವು? ಏನಾದರೂ ಒಂದು ಸ್ವಲ್ಪ ಕಣ್ಣಾಡ್ಸಿದ್ದೀರಾ?
ನಾನು ಹೊರಗಡೆ ಬಂದಮೇಲೆ ಪ್ರೆಸ್ ರಿಪೋರ್ಟ್ರುಗಳು ಚಾನಲ್ ಅವ್ರನ್ನ ಬಿಟ್ಟು ನನ್ನ ಹೆಂಡ್ತಿನೂ ಕರೆಕ್ಟಾಗಿ ನೋಡೋಕ್ಕಾಗಿಲ್ಲ. ಬೈ ದಿನ ಬೈತಾ ಇದ್ದಾರೆ, ನೀನು ಬತ್ತೀಯ ಮನೆಗೆ ಇಲ್ವಾ ಅಂತ. ಇಲ್ಲ ಇದೊಂಚೂರು ಮುಗಿಸ್ಬಿಡ್ತೀನಿ ಗೊತ್ತಲ್ಲ ಪ್ರೆಸ್ ಅವ್ರ ಆಮೇಲೆ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಆಮೇಲೆ ಅಂದರೆ ಗೊತ್ತಲ್ಲ ಮ್ಯಾಮ್, ಹೌದಾ ಸುದಿಗೆ ಇಷ್ಟೊಂದಾ, ಹೌದಾ ನಾವೇ ಬೆಳೆಸಿದ ಮಗು ನಮಗೆ ಹಿಂಗ ಅಂತ, ಅಮ ಅಮರ ಬಿಲ್ಲಿ ಅಮ್ಕೋ ಮಿಯಾ ಅಂದಂಗೆ ನಂಬಬೇಕು ನಮಗೆ ಚಾಕುನ ಅಂದಂಗೆ. ಅಲ್ಲ, ಇವತ್ತು ನಾನು ನಿಜವಾಗ್ಲೂ ಹೇಳ್ತೀನಿ, ಬಿಗ್ ಬಾಸ್ಗೆ ಹೋಗೋಕೆ ಇದೊಂದು ನಿಜವಾದ ಕಾರಣ ಇದು, ನಿಮ್ಮನ್ನು ಓಲೈಸೋಕೆ ಹೇಳ್ತಿಲ್ಲ. ಸುದಿ ಐವತ್ತು ಪರ್ಸೆಂಟ್ ಫ್ಯಾನ್ ಫಾಲೋಯಿಂಗು ಅಥವಾ ಪ್ರೀತಿ ಗಳಿಸಿದ್ರೆ ಇನ್ನು ಐವತ್ತು ಪರ್ಸೆಂಟು ಸುದಿ ಇಂಟರ್ವ್ಯೂಲ್ಲಿ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತಾನೆ. ಅದಕ್ಕೆ ಕಾರಣ ಯಾರು? ನೀವುಗಳೇ ಚಾನಲ್ ಅವರು. ಅರ್ಧ ಪಾಲುಗಿಂತ ಜಾಸ್ತಿ ನಾನು ಚಾನಲ್ ಅವ್ರಿಗೆ ಕೊಡೋದು. Because ನನಗೆ ಬಿಗ್ ಬಾಸಲ್ಲಿ ಆಫರ್ ಬಂದಿದ್ದು, ಏನು ಮಾತಾಡ್ತೀಯಪ್ಪ ನೀನು ಇಂಟರ್ವ್ಯೂಲಿ ಅಂತ. ಆ ಇಂಟರ್ವ್ಯೂ ಮಾಡಿದವ್ರು ಯಾರು? ಎಲ್ಲ ನೀವೇ ಚಾನಲ್ ಅವರು. ಸೊ ನಾನು ಹಂಗಾಗಿ ನಿಮ್ಗೆ ರೆಸ್ಪೆಕ್ಟ್ ಮಾಡಲೇಬೇಕು. ನನ್ನ ವೈಫ್ಗೆ ಅದಕ್ಕೆ ಅದು ನೋಡು ಇಲ್ಲಿ ಗಂಟ ಬಂದಿರೋದು ಅವರಿಂದ, ಮುಗಿಸ್ಬಿಟ್ಟು ಒಂದು ಎರಡು ದಿನ ಬಿಟ್ಬಿಡು ಬರ್ತೀನಿ ಹಿಂಗೆ ಹೇಳ್ಬಿಟ್ಟು ಬಂದಿದ್ದೀನಿ.
ಕೊನೆಯದಾಗಿ sudeep ಸರ್ ಅವ್ರ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ? ಅವರ ಒಂದು ಮಾತು ವೀಕೆಂಡಲ್ಲಿ ಅವ್ರು ಬಂದು ಮಾತಾಡೋದು ಅಲ್ಲಿ ಕಂಟೆಸ್ಟೆಂಟ್ಗಳಿಗೆ ಎಷ್ಟು ಮೋಟಿವೇಟ್ ಸಿಗುತ್ತೆ?
ಹ್ಞೂ ಮ್ಯಾಮ್, ಖಂಡಿತ ಅವ್ರು ಅಲ್ಲೇ ತುಂಬ ಹಿಂಟ್ ಕೊಡ್ತಾ ಇರ್ತಾರೆ ಮ್ಯಾಮ್. ಆ್ಯಕ್ಚುಲಿ ಕರೆಕ್ಟಾಗಿ ಅದನ್ನು ಹಿಡಿಬೇಕು, ಅದನ್ನು ಹಿಡಿದ್ಬಿಟ್ರೆ ಆಟ ಸಖತ್ತಾಗುತ್ತೆ. ಅದೆಲ್ಲೋ ಮಿಸ್ ಮಾಡ್ಕೋತೀವಿ ನಾವು. ಅವರು ಇನ್ಯಾರು ಆ ಮಟ್ಟಿಗೆ ಹೋಸ್ಟ್ ಮಾಡೋದು ಕಷ್ಟ ಅನ್ಸುತ್ತೆ ಮ್ಯಾಮ್ sudeep ಅಣ್ಣನ ಬಿಟ್ಟರೆ. ಅದು ಕರೆಕ್ಟಾಗಿ ಅವರು ಲೈಟಾಗಿ ಅದು ಅರ್ಥ ಆಗದೆ ಇರ್ತಾರೆ ಹಿಂಟ್ ಕೊಡ್ತಾರೆ, ತುಂಬ ನೀಟಾಗಿ ಕೊಟ್ಟಂಗೂ ಇರಬೇಕು, ಅದು ಗೊತ್ತಾಗಲೂ ಬಿಡಬಾರ್ದು ಅವ್ರಿಗೆ ಅಂತ. ಆ ಒಂದು ಇದ್ದಿದ್ದೆಲ್ಲ ಮ್ಯಾಮ್, ಅದು ಸಖತ್ತಾಗಿದೆ. ಅದನ್ನು ಚೂರು ಹಿಡಿದ್ಬಿಟ್ರೆ ಇನ್ನೊಂದಷ್ಟು ಸರ್ವೆ ಆಗ್ಬೋದು ಎಲ್ಲರೂ. ಅದು ಹೇಳ್ಬಲ್ಲೆ ಮ್ಯಾಮ್ ನಾನು.
Okay sir, thank you Sudhi sir, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ. ಸಾರಿ, ನಿಮ್ಮ ಟೈಮ್ನ ಜಾಸ್ತಿ ನಾವು ತೊಗೊಂಡಿದ್ದೀವಿ. ಆ್ಯಂಡ್ ಆಲ್ the best ನಿಮ್ಮ ಒಂದು ನೆಕ್ಸ್ಟ್ ಪ್ರಾಜೆಕ್ಟ್ಸ್ಗಳಿಗೆ.
ಖಂಡಿತ ಮ್ಯಾಮ್. ಇಲ್ಲ ಇಲ್ಲ, ನನ್ನ ಟೈಮ್ ಏನು ತೊಗೊಂಡಿಲ್ಲ ಮ್ಯಾಮ್. ನೀವಿದ್ರೇ ನಾನು, ನೀವು ಇಲ್ಲಾಂದರೆ ಜನಕ್ಕೆ ಗೊತ್ತೇ ಆಗ್ತಿರ್ಲಿಲ್ಲ ನಾನು. ಇಲ್ಲೂ ಏನಾದ್ರು ನಾನು ಮಾಡಿದ ತಪ್ಪುಗಳು ಇಲ್ಲ ಹೌದಲ್ಲ ಸುದಿ ಹೇಳ್ತಿರೋ ಸರಿ ಇರ್ಬೋದು ಅನ್ಸ್ಬೇಕು ಅಂದರೂ ನೀವು ಬೇಕು. ಸೊ ನಾನು ಇದೇನು ವೇಸ್ಟ್ ಇಲ್ಲ ಮ್ಯಾಮ್, ಏನು ನೀವು ನನ್ನ ಟೈಮ್ ತೊಗೊಂಡಿಲ್ಲ, ನನಗೋಸ್ಕರ ನನ್ನ ಟೈಮ್ನ ನೀಟಾಗಿ ಬದಲಾಯಿಸೋಕೆ ಬಂದಿದ್ದೀರಿ. Thank you ma'am.
Thank you so much sir. Yes, ಇದಾಗಿತ್ತು cockroach sudhi ಅವರ ಮಾತು. ಹೋಪ್ಫುಲಿ ವಿಡಿಯೋ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ Prajavani, ಬೆಂಗಳೂರು.